Friends, welcome to my YouTube channel. ಇವತ್ತು ನೋಡಿ, ನಾನು ಮಂತ್ರಾಲಯಕ್ಕೆ ಹೋಗೋದು ವೀಡಿಯೋ. ಇದು ಫ್ರೀ ಬಸ್ಸು, ಗೌರ್ಮೆಂಟ್ ಬಸ್ಸು. ಮೆಜೆಸ್ಟಿಕ್ಕಿಂದ ನಾವು ಹತ್ತಿದ್ವಿ ನೋಡಿ. ಫ್ರೀಯಾಗಿ ಹೋಗೋರಿಗೆ ಫುಲ್ ಡೀಟೇಲ್ಸ್ ಹೇಳ್ತೀನಿ ನಾನು, ಹೇಗೆ ಹೋಗಬೇಕು ಹೇಗೆ ಅಂತ ಹೇಳ್ಬಿಟ್ಟು, ಟಿಕೆಟ್ ಬುಕ್ ಮಾಡೋದು ಹೇಗೆ ಅಂತ. ಫೈನಲಾಗಿ ಇಲ್ಲಿ ರಾಯಚೂರಲ್ಲಿ ಇಳಿದ್ವಿ ನಾವು ಇವಾಗ ಆ ಬಸ್ಸಿಂದ. ಇಲ್ಲಿಂದ ರಾಯಚೂರಿಗೆ ಆಟೋದಲ್ಲೂ ಕರಿತಾ ಇರ್ತಾರೆ ಫ್ರೆಂಡ್ಸ್, ಆಟೋದಲ್ಲಿ ಹೋಗಬೇಡಿ, ಬಸ್ಸಲ್ಲಿ ಬರೀ ನಮಗೆ ಆ ಗಡಿವರೆಗೂ ಫ್ರೀಯಾಗಿರುತ್ತೆ. ಆಮೇಲೆ ನೋಡಿ, ಇದು ರಾಯಚೂರು ಬಸ್ಸು. ಮತ್ತು ಇವಾಗ ಅವ್ರು ಟಿಕೆಟ್ ತೊಗೊತಾರೆ. ನಮಗೆ ಆ ಗಡಿ ದಾಟಿದ ಮೇಲೆ 37 ರೂಪಾಯಿ ಆಗುತ್ತೆ ಒಬ್ಬೊಬ್ರಿಗೆ. ಇವಾಗ ನೋಡಿ, ನಾವು ಹೋಗ್ತಾ ಇದೀವಿ ಇವಾಗ ಆಲ್ರೆಡಿ. ಇಲ್ಲೆಲ್ಲ ಜಾಸ್ತಿ ಹತ್ತಿನ ಬೆಳೀತಾರೆ ಫ್ರೆಂಡ್ಸ್, ನೋಡಿ ನೋಡ್ತಿರ್ಬೋದು ನೀವು. ಆಮೇಲೆ ಗಂಡಸರಿಗಾದರೆ 78 ರೂಪಾಯಿ ತಂತಾರೆ, ನಮಗಾದ್ರೆ 37 ರೂಪಾಯಿ ತೊಗೊತಾರೆ. ಅಲ್ಲಿ ಹೋದ ನಂತರ ನಿಮಗೆ ರೂಮ್ಗಳ್ದೆಲ್ಲ ಇರುತ್ತೆ. ರೂಮ್ಗಳಲ್ಲಿ ನೀವು ಆರಾಮಾಗಿ ಫ್ರೀಯಾಗೂ ಇರುತ್ತೆ ಅಂತ ಹೇಳಿದ್ರು. ನೀವು ಬೇಕಾದ್ರೆ ತುಂಗಭದ್ರಾ ನದಿನಲ್ಲೂ ಮಾಡ್ಬೋದು. ನೋಡಿ, ಇದು ತುಂಗಭದ್ರಾ ನದಿ. ನಾವು ಹೋದ ತಕ್ಷಣ 1000 ರೂಪಾಯಿ ಕೊಟ್ಬಿಟ್ಟು ಸುಮ್ಮನೆ ಹುಡುಕೋದು ಏನಕ್ಕೆ ಅಂತ ಅಡ್ವಾನ್ಸೆಲ್ಲ ಇಸ್ಕೊಂಡಿಲ್ಲ. 1000 ರೂಪಾಯಿ ಕೊಟ್ಟು ರೂಮ್ ತೋರಿಸಿದ್ರು. ಹೋಗಿ ಬಿಸಿನೀರು, ತುಂಬ ಬಿಸಿನೀರು ಬರ್ತಿತ್ತು, ಚೆನ್ನಾಗಿ ಸ್ನಾನ ಮಾಡಿದ್ವಿ. ನೋಡಿ, ಫೈನಲಾಗಿ ಇಲ್ಲಿ ಮಂತ್ರಾಲಯದಲ್ಲಿ ಇಳಿದಿದ್ದೀವಿ ನಾವು ಇವಾಗ. ಇಲ್ಲೆಲ್ಲ ನೋಡಿ, ಇವ್ರುಗಳು ರೂಮ್ಗಳು ಕೇಳ್ತಾ ಇದ್ದಾರೆ. ಆ ರೂಮ್ಗಳು ನಾವು 1000 ರೂಪಾಯಿ ಕೊಟ್ಟು ಹೋದ್ವಿ. ಮತ್ತು ಸ್ನಾನ ಮಾಡ್ಕೊಂಡು ರೂಮ್ಗೆ ಫೈನಲಾಗಿ ಸ್ನಾನ ಮಾಡ್ಕೊಂಡು ಬರ್ತಾಯಿದ್ವಿ ನೋಡಿ ಫ್ರೆಂಡ್ಸ್. ಇವಾಗ ಇಲ್ಲಿ ತುಂಬ ಇದೇ ಥರ ಇರುತ್ತೆ, ಕನ್ಫ್ಯೂಸ್ ಆಗಬೇಡಿ. ಎಡಗಡೆ ಇರೋಂಥದ್ದು ನಮ್ಮ ದೇವಸ್ಥಾನಕ್ಕೆ, ಮಂತ್ರಾಲಯದಕ್ಕೆ ಒಳಗಡೆ ಹೋಗೋದಕ್ಕೆ ಎಂಟ್ರಿ. ಅಪ್ಪಾಜಿಯವರು ನೋಡಿ ಸ್ನಾನ ಮಾಡಿಕೊಂಡು ಶಲ್ಯ ಪಂಚೆನ ಹಾಕ್ಕೊಂಡು ಬಂದಿದ್ದಾರೆ. ಈಗ ಒಳಗಡೆ ಹೋಗ್ತಾಯಿದ್ದೀವಿ. ಈ ಥರ ನೀವು ಮಂತ್ರಾಲಯದಲ್ಲಿ ಗೊತ್ತಿಲ್ಲ ಅಂದ್ರೂ ಹೋಗಿ ಎಂಟ್ರೆನ್ಸಲ್ಲಿ government hospital, sorry government bus stop ಇದೆಯಲ್ಲ, ಅಲ್ಲಿ ಹೋಗ್ಬಿಟ್ಟು ಬುಕ್ನ ಮಾಡ್ಕೋಬೋದು. ಟಿಕೆಟು ಫ್ರೀಯಾಗಿರುತ್ತೆ. ಆಧಾರ ಕಾರ್ಡು ರಾಯಚೂರವರೆಗೂ ಅಲೋಡ್ ಇರುತ್ತೆ, ಮತ್ತು ಅದನ್ನು ದಾಟಿ ಗಡಿಯವರೆಗೂ ಇರುತ್ತೆ. ಅಲ್ಲೇ ಹೇಳ್ತಾರೆ ಟಿಕೆಟ್ ತೊಗೋಬೇಕು ನೀವು ಅಂತ. ಅಲ್ಲಿಂದ ನಮ್ಗೆ 37 ರೂಪಾಯಿ ಇರುತ್ತೆ ಫ್ರೆಂಡ್ಸ್. ನೀವು ಒಂದು 2000 ರೂಪಾಯಿ ಇದ್ದರೆ ಆರಾಮಾಗಿ ನೀವು ಹೋಗ್ಬಿಟ್ಟು ಹೆಂಗಸ್ರುಗಳಾದರೆ ಬರ್ಬೋದು. ನೋಡಿ, ಫೈನಲಾಗಿ ನಾವಿಲ್ಲಿ ಒಳಗಡೆಗೆ ಎಂಟ್ರಿ. ನೋಡಿ, ಎಲ್ಲ ಕಡೆಯೂ ಸ್ನಾನ ಮಾಡಿ ದರ್ಶನ ಮಾಡಿ ಎಲ್ಲ ನಿಂತ್ಕೊಂಡಿದ್ದಾರೆ. ಇವಾಗ ಹೋಗ್ತಾಯಿದ್ದೀವಿ, ಓಕೆನಾ. ಒಂದು 2000 ರೂಪಾಯಿ ಇದ್ರೆ ಒಬ್ಬರು ಆರಾಮಾಗಿ ಬಸ್ಸಲ್ಲಿ ಹೋಗ್ಬಿಟ್ಟು ಬರ್ಬೋದು. ಆದಷ್ಟು ನೈಟಲ್ಲಿ ಹೋಗಿ ಫ್ರೆಂಡ್ಸ್, ಯಾಕೆಂದರೆ ನಮಗೇನು ಟಯರ್ಡ್ ಆಗೋಲ್ಲ, ಏನಿಲ್ಲ, ಆರಾಮಾಗಿ ಹೋಗ್ಬೋದು. ಮತ್ತು ಮರಿದಿರೇ ಆ ಕಡೆಯಿಂದ ಟಿಕೆಟ್ನ ಮಿಸ್ ಮಾಡ್ದಿರ ಮಾಡ್ಕೊಳ್ಳಿ, ಯಾಕೆಂದರೆ ನಮಗೆ ರಿಟರ್ನ್ ಟಿಕೆಟ್ ಸಿಗ್ದಿರೇ ತುಂಬಾ ಸ್ವಲ್ಪ ಕಷ್ಟ ಆಯಿತು ನಮಗೆ ಆ ಕಡೆಯಿಂದ. ನೋಡಿ, ಫ್ರೀಯಾಗಿ ನೀವು ಹೋಗೋಂಥವ್ರು ಖಂಡಿತ ಒಂದು 2000ನ ಇಟ್ಕೊಂಡೋದ್ರೆ ಎಲ್ಲ ಖರ್ಚುಗಳು ಎಲ್ಲದಕ್ಕೂ ಆರಾಮಾಗಿ ಹೋಗಿ ರಾಯರ ದರ್ಶನ ಮಾಡ್ಕೊಂಡು ನೀವು ಆರಾಮಾಗಿ ಬರ್ಬೋದು. ನೋಡಿ, ನಮ್ಮ ಯಜಮಾನ್ರು ಹೋಗ್ತಾಯಿದ್ದಾರೆ ಇವಾಗ. ಎಲ್ಲರೂ ನನ್ನ ಮಗ ಎಲ್ಲೋ ಒಳ ಹಿಂದೆ ಇದ್ದಾನೆ, ಅವನು ಇದು ಮಾಡಿಲ್ಲ. ನೋಡಿ, ಆರಾಮಾಗಿ ನೀವು ಹೋಗ್ಬಿಟ್ಟು ಬರ್ಬೋದು. ನೋಡಿ, ಫೈನಲಾಗಿ ಇಲ್ಲಿ ವೀಡಿಯೋನ CC ಕ್ಯಾಮ್ರಲ್ಲಿ ನಮಗೆ ಅದು ತೋರಿಸ್ತಾ ಇರ್ತಾರೆ, ಒಳಗಡೆ ಅಲ್ಲಿ ಅರ್ಚನೆ ಮಾಡ್ತಿರೋದು ಎಲ್ಲದನ್ನು. ಡೈರೆಕ್ಟ್ ದರ್ಶನಕ್ಕೆ 200 ರೂಪಾಯಿ ಅಂತ ಹೇಳಿದ್ರು. ನಾವು ಡೈರೆಕ್ಟಾಗಿ ಹೋಗಲಿಲ್ಲ ಫ್ರೆಂಡ್ಸ್, ಯಾಕೆಂದರೆ ಹೋಗಿದ್ದೀವಿ. ಹಾಗಾಗಿ ನಾವು ಕ್ಯೂನಲ್ಲೇ ಹೋಗೋಣ ಅಂತ ಹೋಗ್ಬಿಟ್ಟು ಫೈನಲಾಗಿ ಮುಗಿಸ್ಕೊಂಡು, ಮತ್ತು ಸೀನಿಯರ್ ಸಿಟಿಸನ್ಗೆ ಎಕ್ಸ್ಟ್ರಾ ಇದ್ರಲ್ಲಿ ಬಿಡ್ತಾರೆ ಫ್ರೆಂಡ್ಸ್. ಅದು ಒಂದು ಫೆಸಿಲಿಟಿ ಚೆನ್ನಾಗಿದೆ, ಓಕೆನಾ. ಎಲ್ಲೂ ಜಾಸ್ತಿ ಟೈಮು ವೇಟಿಂಗ್ ಇಲ್ಲ, ತುಂಬ ಬೇಗನೆ ನಮಗೆ ದರ್ಶನ ಆಯಿತು. ಫೈನಲಾಗಿ ನಾವಿಲ್ಲಿ ತುಂಗಭದ್ರಾ ನದಿ ಹತ್ರ ಬಂದ್ವಿ. ಗಂಗಾದೇವಿಗೆ ಎಲ್ಲರೂ ಆರತಿ ಬೆಳಗ್ತಾಯಿದ್ರು. ನಾವು ಗಂಗಾದೇವಿಗೆ ಆರತಿನ ಬೆಳಗ್ಬಿಟ್ಟು ಅವರ ಆಶೀರ್ವಾದನ ಪಡ್ಕೊಂಡು ನೋಡಿ ಇವಾಗ ಫೈನಲಾಗಿ ತುಂಗಭದ್ರಾ ನದಿ ದಂಡೆಗೆ ಹೋಗ್ತಾ ಇದ್ದೀವಿ. ಎಲ್ಲರೂ ಸ್ನಾನ ಮಾಡೋಂಥವ್ರು ಇಲ್ಲಿ ಸ್ನಾನಗಳು ಮಾಡ್ತಿದ್ರು. ಆದಷ್ಟು ತುಂಗಭದ್ರೆನಲ್ಲಿ ಮಾಡೋಂಥವ್ರು ಮಾಡ್ಬೋದು, ಎಲ್ಲ ನಿಮ್ಮ ನಿಮ್ಮ ಇಷ್ಟ. ನೋಡಿ ಫೈನಲಾಗಿ ಇಲ್ಲಿ ನಾವು ನೀರನ್ನ ಪ್ರೋಕ್ಷಣೆ ಮಾಡ್ಕೋಬೇಕು ಅಂತ ನೀರನ್ನ ಹಾಕ್ಕೊತಿದ್ದೀವಿ. ತುಂಬಾ ಒಳ್ಳೆಯ ಎಕ್ಸ್ಪೀರಿಯೆನ್ಸು ಫ್ರೆಂಡ್ಸ್. ನೀವು ಆರಾಮಾಗಿ ಫ್ರೀ ಟಿಕೆಟಲ್ಲಿ ಹೋಗೋದು ಹೇಗೆ ಅಂತ ನಾನು A to Z ಹೇಳ್ತೀನಿ. ಇದರಲ್ಲಿ ಎಲ್ಲೂ ಸ್ಕಿಪ್ ಮಾಡಿದ್ರೇ ವೀಡಿಯೋನ ನೋಡಿ. ನೋಡಿ ನಮ್ಮ ಹಸ್ಬೆಂಡು ನೀರು ಹಾಕ್ಕೊತಿದ್ದಾರೆ, ನನ್ನ ಮಗಳೂ. ಓಕೆ, ಸ್ಕಿಪ್ ಮಾಡಿದ್ರೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫುಲ್ಲಾಗಿ ವೀಡಿಯೋನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.